ಪ್ರತಿಯೊಂದನ್ನು ಕೋರ್ಟ್ ಮುಂದೆ ಇಡ್ತಾ ಇದ್ದಾರೆ. ಚಿತ್ರದುರ್ಗದಿಂದ ರೇಣುಕಾಸ್ವಾಮಿ ಅಪಹರಣ, ಅಲ್ಲಿಂದ ಬೆಂಗಳೂರಿನ ಪಟ್ಟಣಗೆರೆ ಶೆಡ್ಡಿಗೆ ಕರ್ಕೊಂಡು ಬಂದಿದ್ದು, ನಂತರ ನಡೆದಂತ ಹಲ್ಲೆ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತಾ ಇದ್ದಾರೆ. ಪಟ್ಟಣಗೆರೆ ಶೆಡ್ ಸೀಸ್ ಆದ ವಾಹನಗಳನ್ನ ನಿಲ್ಲಿಸೋ ಜಾಗ. Red Wrangler car Stony Brook ಮಾಲೀಕ ವಿನಯ್ ರದ್ದು. ಪಟ್ಟಣಗೆರೆ ಶೆಡ್ ಬಗ್ಗೆ ಸಿದ್ಧಾರ್ಥ್ ಲೂತ್ರಾ ವಿವರ ಕೊಡ್ತಾ ಇದ್ದಾರೆ. ಪಟ್ಟಣಗೆರೆ ಶೆಡ್ ಅಂದ್ರೆ ಸೀಸ್ ಆದ ವಾಹನಗಳನ್ನ ನಿಲ್ಲಿಸೋ ಜಾಗ ಅದು. Red Wrangler car Stony Brook ಮಾಲೀಕ ವಿನಯ್ಗೆ ಸೇರಿದ್ದು, ಆತ ಕೂಡ ಈ ಪ್ರಕರಣದ ಆರೋಪಿ. ಪಟ್ಟಣಗೆರೆ ಶೆಡ್ ಇದರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಪಟ್ಟಣಗೆರೆ ಶೆಡ್ ಕುಖ್ಯಾತಿಯನ್ನ ಗಳಿಸ್ತು. ಏನಿದು ಪಟ್ಟಣಗೆರೆ ಶೆಡ್ ಅಂದ್ರೆ ಸೀಸ್ ಆದ ವಾಹನಗಳನ್ನ ನಿಲ್ಲಿಸೋ ಜಾಗ. ಅಲ್ಲೇ ನಡೆದಿದ್ದು ಈ ಕೃತ್ಯ ಅನ್ನೋದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ದಾರೆ. ಸಿದ್ಧಾರ್ಥ್ ಲೂತ್ರಾ ವಿವರ ಕೊಡ್ತಾ ಇದ್ದಾರೆ ಪಟ್ಟಣಗೆರೆ ಶೆಡ್ ಬಗ್ಗೆ. ಅದನ್ನೇ ಅಡ್ಡ ಮಾಡಿಕೊಂಡಿತ್ತು ಈ ಗ್ಯಾಂಗ್. ಹಣಕಾಸಿನ ಕಾರಣಕ್ಕೆ ಕೊಲೆ ಮಾಡೋದಾಗಿ ಆರೋಪಿಗಳು ಹೇಳಿದ್ರು. ಕೊಲೆ ಮಾಡಿದ್ದು ಹಣಕಾಸಿನ ಕಾರಣಕ್ಕೆ ಅಂತ. ಮೂರು ಜನ ಬಂದು ಏನ್ ಶರಣಾಗಿದ್ರು ಈ ಪ್ರಕರಣ ಈ ಪ್ರಕರಣ ಅಂದ್ರೆ ರೇಣುಕಾಸ್ವಾಮಿಯ ಮೃತದೇಹ ಸಿಕ್ಕ ನಂತರ ಅಲ್ಲೊಂದು ದೊಡ್ಡ ಗೇಮ್ ಆಡೋದಕ್ಕೆ ಹೋಗ್ತಾರೆ, ಅಲ್ಲೇ ತಗ್ಲಾಕೋತಾರೆ. ಹಣಕಾಸಿನ ಕಾರಣಕ್ಕೆ ಕೊಲೆ ಅಂತ ಆರೋಪಿಗಳು ಹೇಳಿತ್ತು. ಹೋಗಿ ಸರೆಂಡರ್ ಆದವರು ರಾಘವೇಂದ್ರ, ನಿಖಿಲ್, ಕೇಶವ್, ಕಾರ್ತಿಕ್ ಶರಣಾಗಿದ್ರು. ಈ ನಾಲ್ವರಲ್ಲಿ ಯಾರದ್ದಾದ್ರೂ ಜಾಮೀನಿಗೆ ಕೋರಿದ್ದೀರಾ ಜಡ್ಜ್ ಕೇಳಿದ. ಇವರು ಯಾರೂ ಕೂಡ ಜಾಮೀನಿಗೆ ಕೋರಿಲ್ಲ ಅಂತ ಸಿದ್ಧಾರ್ಥ್ ಲೂತ್ರಾ ಹೇಳ್ತಾರೆ. ರಾಘವೇಂದ್ರನ ಸಿಡಿಆರ್ ಅನ್ನ ಪಡೆದ ನಂತರ ಕೊಲೆ ಪ್ರಕರಣ ಬಯಲಾಗಿದೆ ಅಂತ ಸಿದ್ಧಾರ್ಥ್ ಲೂತ್ರಾ ಹೇಳೋದು ಸರ್ಕಾರದ ಪರ ವಕೀಲರು. ಹಣಕಾಸಿನ ಕಾರಣಕ್ಕೆ ಕೊಲೆ ಅಂತ ಮೊದಲು ಬಿಂಬಿಸೋದಕ್ಕೆ ಹೊರಟಿದ್ರು.
ಪ್ರಕರಣದ ಬಗ್ಗೆ ಎಳೆ ಎಳೆಯಾಗಿ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಪ್ರಕರಣ ಬೆಳಕಿಗೆ ಬಂದಾಗಿನಿಂದ ಇಲ್ಲಿ ತನಕ ಏನೆಲ್ಲ ಬೆಳವಣಿಗೆಗಳು ಆಯ್ತು. ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಮಾಡಿದ್ದಕ್ಕೆ ರಾಘವೇಂದ್ರ ಹಲ್ಲೆ. ಆರೋಪಿಗಳ ತಪ್ಪೊಪ್ಪಿಗೆಯಿಂದ ದರ್ಶನ್ ಪವಿತ್ರ ಪಾತ್ರ ಪತ್ತೆ ಆಯ್ತಾ ಅಂತ ಜಡ್ಜ್ ಕೇಳ್ತಾರೆ. ರಾಘವೇಂದ್ರ, ಜಗದೀಶ್, ಅನುಕುಮಾರ್ನಿಂದ ರೇಣುಕಾಸ್ವಾಮಿ ಕಿಡ್ನಾಪ್ ಆಗಿತ್ತು. ಆರೋಪಿಗಳು ತಪ್ಪೊಪ್ಪಿಗೆ ಕೊಟ್ಟ ನಂತರ ದರ್ಶನ್ ಮತ್ತು ಪವಿತ್ರ ಪಾತ್ರ ಪತ್ತೆ ಆಯ್ತಾ ಅಂತ ಜಡ್ಜ್ ಕೇಳ್ತಾರೆ. ಮೊದಲು ಈ ಪ್ರಕರಣವನ್ನ ಬಿಂಬಿಸಿದ್ದು ಹಣಕಾಸಿನ ಕಾರಣಕ್ಕೆ ಕೊಲೆ ಮಾಡಿದ್ದಾಗಿ ಆರೋಪಿಗಳು ಹೇಳಿಕೆ ಕೊಟ್ಟಿತ್ತು. ಆ ನಂತರವೇ ಪ್ರಕರಣ ದರ್ಶನ್ ಕಡೆ ತಿರುಗ್ತಾ ಹೋಯ್ತು. ಅದನ್ನ ಡೀಟೇಲ್ ಆಗಿ ಸರ್ಕಾರದ ಪರ ವಕೀಲರು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.